ನಾವು ಮೀಸಲಾತಿ ಪರವಾಗಿದ್ದೀವಿ. ಜಸ್ಟಿಸ್ ಓ ಚೆನ್ನಪ್ಪ ರೆಡ್ಡಿ ಆಯೋಗವನ್ನು ರಚನೆ ಮಾಡಿದರು. 1995ನೇ ಇಸ್ವಿಯಲ್ಲಿ ಶ್ರೀ HD ದೇವೇಗೌಡರು ಮತ್ತು ಶ್ರೀ ಸಿದ್ದರಾಮಯ್ಯ ಸರ್ ರವರು ಮಂತ್ರಿಗಳಾದಂಥ ಕಾಲದಲ್ಲಿ ಸಿ.ಸೆ.ನಿ 8 ಆದೇಶ ಆಗುತ್ತೆ. ಅದರಂತೆ ಇಲ್ಲಿವರೆಗೂ ಅಂದರೆ ಸುಮಾರು 30 ವರ್ಷಗಳ ಕಾಲ ಅದರ ಆದೇಶದಂತೆ ನಾವು ಮೀಸಲಾತಿನ ಪಡ್ಕಂತ ಎಲ್ಲ ಸ್ತರದಲ್ಲೂ ಬರ್ತಾ ಇದ್ದೀವಿ. ಆದರೆ ಇದ್ದಕ್ಕಿದ್ದಂತೆ ಬಸವರಾಜ ಬೊಮ್ಮಾಯಿಯವರ ಸರ್ಕಾರ ಇದೇನು ಚುನಾವಣೆ ಹೊತ್ತಿನಲ್ಲಿ ಹೋಗ್ಬೇಕಾದ್ರೆ DPRನ ಕೆಲವೊಂದು ಅಧಿಕಾರಿಗಳು ಈ ಮೀಸಲಾತಿ ಸಂಬಂಧಪಟ್ಟಂಗೆ 8-3-6-2023ರಲ್ಲಿ ಒಂದು ಆದೇಶ ಹೊರಡಿಸ್ತಾರೆ. ಇದು ಕಟ್ಟಕಡೆಯ ಒಕ್ಕಲಿಗರಿಗೆ ಮತ್ತು ಲಿಂಗಾಯತರಿಗೆ ಮರಣ ಶಾಸನವಾಗಿ ಪರಿಣಮಿಸಿದೆ. ಇದರ ಅರಿವು ನಮ್ಮ ಸಮುದಾಯದ ನಾಯಕರುಗಳಿಗೆ ಯಾರಿಗೂ ಕೂಡ ಇಲ್ಲ. ಕಾರಣ, ನಮ್ಮ ಒಕ್ಕಲಿಗ ಸಮುದಾಯದಲ್ಲಿ ಸರ್ಕಾರಿ ಸೇವೆಗೆ ಸೇರದಲ್ಲೇ ಇರ್ತಕ್ಕಂಥ ಕಾರಣದಿಂದ ಇವರು ಯಾರು ಈ ಮೀಸಲಾತಿಯಲ್ಲಿ ಅಂತರಾಳದಲ್ಲಿ ಇಳಿದು ಯಾರಿಗ ಅನುಕೂಲ ಅನಾನುಕೂಲ ಅನ್ನೋದು ಇವರು ನೋಡೋದಿಲ್ಲ. ಇದು ನಮ್ಮಗಳ ದುರಾದೃಷ್ಟ, ಇದರಿಂದ ನಮಗೆ ತೊಂದರೆಯಾಗಿದೆ. ಇವರಿಂದಲೂ ಕೂಡ ನಮ್ಮ ಕಟ್ಟ ಕಡೆಯ ಒಕ್ಕಲಿಗರಿಗೆ ಯಾವುದೇ ಕೂಡ ನ್ಯಾಯ ಸಿಕ್ಕಿಲ್ಲ. ಮೂರನೇವರು ಸಂಘ ಸಂಸ್ಥೆಗಳ ಅಧ್ಯಕ್ಷರು, ವ್ಯಾಪಾರಸ್ಥರು, ಗುತ್ತಿಗೆದಾರರು ಬರ್ತಾರೆ. ಇವರಿಂದಲೂ ಕೂಡ ಕಟ್ಟ ಕಡೆಯ ಒಕ್ಕಲಿಗರಿಗೆ ಯಾವುದೂ ಕೂಡ ನ್ಯಾಯ ಸಿಕ್ಕಿಲ್ಲ. ಕೊನೆಗಿರೋರು ನಾವು, ಅಂದರೆ ಕಟ್ಟ ಕಡೆಯ ಮಕ್ಕಳು, ದೇಶಕ್ಕೆಲ್ಲ ಅನ್ನ ನೀಡುವ ರೈತನ ಮಕ್ಕಳು. ನಾವು ಯೂನಿವರ್ಸಿಟಿಗಳಲ್ಲಿ ವಿದ್ಯಾಭ್ಯಾಸ ಮಾಡಿ ಪದವಿ ಪಡ್ಕೊಂಡು ಸರ್ಕಾರ ನೇಮಕಾತಿಗಳಲ್ಲಿ ಅರ್ಜಿ ಸಲ್ಲಿಸಿದಾಗ ನಮಗೆ ಗೊತ್ತಾಗುತ್ತೆ ಅವಾಗ ಎಷ್ಟು ಕಷ್ಟ ಇದೆ, ನೇಮಕಾತಿ ಎಷ್ಟು ತೊಂದರೆಗಳಾಗಿದೆ, ನಿಯಮಗಳು ಎಷ್ಟು ನಮ್ಗೆ ಅಡ್ಡ ಆಗಿದೆ ಅನ್ನೋದನ್ನ ನಮಗೆ ಸ್ವತಃ ನನಗೆ ಅರಿವಿಗೆ ಬಂದಿರೋದ್ರಿಂದ ಈ ಅಧ್ಯಯನ ಸಂಸ್ಥೆ ಸ್ಥಾಪಿಸ್ಕೊಂಡು ನಮ್ಮಲ್ಲಿ ಏನಾದರೂ ಒಂದು ಮಾಡಬೇಕು ಅಂತೇಳಿ ನಾವು ಈ ಮಟ್ಟಕ್ಕೆ ಧುಮುಕಿದಾಗ ಈ 8-6-2023ರ ಆದೇಶನ ಆಳವಾಗಿ ನೋಡಿದಾಗ ಯಾರೋ DPR ಅಧಿಕಾರಿಗಳು ಪ್ರಥಮ ಬಿಂದುವಿನಿಂದ ನೇಮಕಾತಿ ಮಾಡಬೇಕು ಅಂತ ಆದೇಶ ಹೊರಡಿಸಿದ್ದಾರೆ. ಇದು ತಪ್ಪು, ಇದನ್ನ ನಾವು ಖಂಡಿಸ್ತೀವಿ. ಇದನ್ನ ಮಾರ್ಪಡಿಸಿ ಹಿಂದಿನ ರೀತಿ ದೇವೇಗೌಡರು ಹೊರಡಿಸಿದ ಆದೇಶದಂತೆ ಇರಬೇಕು ಅಂತೇಳಿ ನಾವು ಕೇಳ್ಕೊಂತೀವಿ. ಮೊದಲನೇ ಬಿಂದುವಿನಿಂದ ಈ ಅಭ್ಯರ್ಥಿಗಳು ಬರಲ್ಲ, ಬೇರೆಯವ್ರು ನೀವು ಬೇರೆ ವರ್ಗದ ಅಭ್ಯರ್ಥಿಗಳನ್ನ ನೀವು ತುಂಬಬೇಕು ಅಂತ ಆದೇಶ ಮಾಡಿದಾಗ ಪಾಪ 8ರಿಂದ 10 ವರ್ಷ ಕೆಲಸ ಮಾಡಿರ್ತಕ್ಕಂಥ ಅವನು ಮನೆಗೆ ಬೀದಿಗೆ ಬೀಳಂತ ಪರಿಸ್ಥಿತಿ ಬಂದಿದೆ. ಇದು ನಮ್ಮ ಒಂದೇ ಸಮುದಾಯಕ್ಕಲ್ಲ, ಎಲ್ಲ ಸಮುದಾಯಕ್ಕೂ ಅನಾನುಕೂಲ ಆಗಿದೆ. ಇದು ತಪ್ಪು, ಈ ತರ ಮಾಡಬಾರ್ದು. ಏನ್ ಬಿಂದು ಇದು ಅದು 1ರಿಂದ 100 ತನಕ ಕಂಟಿನ್ಯೂ ಆಗಬೇಕು, ಇದು ಸರಿಪಡಿಸಿ ಅಂತೇಳಿ ಇಡೀ ರಾಜ್ಯದಲ್ಲಿ ಪತ್ರ ಕೊಟ್ಟಂತ ವ್ಯಕ್ತಿ ಯಾರಪ್ಪ ಅಂದ್ರೆ ಶ್ರೀ ಬಸವರಾಜ ಹೊರಟ್ಟಿ ಅವರು ಮಾತ್ರ. 2008 2010ರಲ್ಲಿ ತುಮಕೂರು ವಿಶ್ವವಿದ್ಯಾಲಯದಲ್ಲಿ 135 ಸಹಾಯಕ ಪ್ರಾಧ್ಯಾಪಕರ ಹುದ್ದೆಗಳ ನೇಮಕಾತಿ ಮಾಡ್ತಾರೆ. ಆ 135 ಸಹಾಯಕ ಪ್ರಾಧ್ಯಾಪಕರ ಹುದ್ದೆಗಳ ನೇಮಕಾತಿನಲ್ಲಿ ಯಾವ ಪ್ರವರ್ಗಕ್ಕೆ ಎಷ್ಟು ಮೀಸಲಿಟ್ಟಿದ್ದಾರೆ ಅಂತೇಳಿ ನಾನು ತೆಗೆಸಿ ನೋಡಿದಾಗ ಸಮುದಾಯ 3ಗೆ ಒಂದು ಹುದ್ದೆನೂ ಇರೋದಿಲ್ಲ, ಸಮುದಾಯ 3Bಗೆ ಒಂದು ಹುದ್ದೆನೂ ಇರೋದಿಲ್ಲ. ಇದು ಘೋರ ಅನ್ಯಾಯ, ಇದನ್ನು ಖಂಡಿಸ್ತೀನಿ. ಇದು ಯಾರು ಮಾಡಿದ್ರು ಕೂಡ ಅವ್ರ ಮೇಲೆ ಕ್ರಮ ಆಗಬೇಕು.
ಅಂತೇಳಿ ನಾನು ಸರ್ಕಾರನ ಆಗ್ರಹಿಸ್ತೀನಿ. ಟೆಕ್ನಾಲಜಿಕಲ್ ಯೂನಿವರ್ಸಿಟಿ, ಬೆಳಗಾವಿ ಯೂನಿವರ್ಸಿಟಿ ಅವ್ರನ್ನ ಒಂದೊಂದು ಯೂನಿವರ್ಸಿಟಿಲಿ ಒಂದೊಂದು ಥರ ರೋಸ್ಟರ್ನ ಫಿಕ್ಸ್ ಮಾಡಿದ್ರೆ ನಾವೇನಾಗಬೇಕು, ನಮ್ಮ ಸಮುದಾಯ ಏನಾಗಬೇಕು, ನಾವು ಒಂದು ಪಕ್ಷಿ ನೋಟ ಅಬ್ಸರ್ವೇಷನ್ ಇರಬೇಕು ಅಂತ ನಾವು ಬಯಸ್ತೀವಿ. ನಾಯಕರುಗಳಿರ್ಬೇಕು. ದಯಮಾಡಿ ನೀವೇನಿದ್ದೀರಾ, ನಿಮಗೆ ದೇವರು ಅಧಿಕಾರ ಕೊಟ್ಟಿದ್ದಾನೆ, ಎಲ್ಲ ಕೊಟ್ಟಿದ್ದಾನೆ. ನಾವೆಲ್ಲ ಕಟ್ಟ ಕಡೆ ಒಕ್ಕಲಿಗರು, ನಾವು ನೊಂದಿದ್ದೀವಿ, ಬಡತನದಿಂದ ಓದ್ಕೊಂಬಂದಿದ್ದೀವಿ, ಇಲ್ಲಿವರೆಗೂ ತುಂಬಾ ಕಷ್ಟಪಟ್ಟಿದ್ದೀವಿ. ನಮ್ಮನ್ನ ಚೆನ್ನಾಗಿ ಅಂದ್ರೆ ನಮಗೆ ನ್ಯಾಯ ಕೊಡ್ತಕ್ಕಂಥ ಜವಾಬ್ದಾರಿ ನಿಮ್ಮ ಮೇಲಿದೆ. ನೀವು ಈಗಲಿಂದಲಾದ್ರೂ ಕೂಡ ಅಟ್ಲೀಸ್ಟ್ ಒಂದು ಕಮಿಟಿ, ಕರ್ನಾಟಕ ರಾಜ್ಯ ಒಕ್ಕಲಿಗರ ಉನ್ನತಾಧಿಕಾರ ಸಮಿತಿಯನ್ನು ಮಾಡೋದ್ರ ಮೂಲಕನೋ ಅಥವಾ ತಮಗೆ ತಿಳಿದಂತೆ ಯಾವ್ದಾದ್ರು ಹೈ ಪವರ್ ಕಮಿಟಿ ಮಾಡಿ ನೀವು ನಮಗೆ ನ್ಯಾಯ ದೊರಕಿಸುವಂತ ಕೆಲಸಗಳನ್ನ ನೀವು ಮಾಡಬೇಕು. ಇದೆಲ್ಲ ಪ್ರಬಲ ಸಮುದಾಯದಲ್ಲೂ ಕೂಡ ಅತ್ಯಂತ ಹಿಂದುಳಿದಂತ ನಾವಿದ್ದೀವಿ. ನಮ್ಮ ಕಡೆ ಗಮನ ಹರಿಸ್ಬೇಕು. ನೀವು ನಮ್ಮನ್ನ ನಮ್ಮ ಹಕ್ಕುಗಳನ್ನ ಮತ್ತೆ ನಮ್ಮ ಹಿತರಕ್ಷಣೆ ಮಾಡಬೇಕು ಅಂತೇಳಿ ಎಲ್ಲರೂ ಕೂಡ ಫಸ್ಟ್ ನೀವು ಕಮಿಟಿ ಮಾಡಬೇಕು ಅಂತ ಕೇಳ್ಕೊಂತ ಶ್ರೀ ಶ್ರೀ ನಿರ್ಮಲಾನಂದ ಮಹಾಸ್ವಾಮಿಗಳ ಸನ್ನಿಧಾನಕ್ಕೆ ನಾನು ಇಲ್ಲಿಂದಲೇ ನಮಸ್ಕಾರ ಮಾಡುತ್ತಾ, ದಯಮಾಡಿ ನೀವು ಈ ವಿಚಾರ ಕಮಿಟಿ ಮಾಡಿ, ಕಮಿಟಿ ಮಾಡಿ ನಮ್ಮ ಕಷ್ಟ ಸುಖ ಕೇಳಿ, ಸರ್ಕಾರದ ಪಾಲಿಸಿ ವಿಚಾರದಲ್ಲಿ ಏನಾಗ್ತಾ ಇದೆ ಅದನ್ನು ನೋಡಿ. ಯಾರೋ ಅಲ್ಲಿರ್ತಕ್ಕಂಥ ಅಧಿಕಾರಿಗಳು ಅವ್ರಿಗೆ ಮನಸ್ಸು ಬಂದ ರೀತಿಯಲ್ಲಿ ಆದೇಶ ಮಾಡಿದ್ದಾರೆ. ಈ ಆದೇಶನ ಸಾರ್ವಜನಿಕ ಪ್ರಕಟಣೆಗೆ ಬಿಡಬೇಕಾಗಿತ್ತು. 30 ವರ್ಷಗಳ ನಂತರ ಮಾಡಿರ್ತಕ್ಕಂಥ ಇಡೀ ಸಮುದಾಯಕ್ಕೆ ನ್ಯಾಯ ಕೊಡ್ತಕ್ಕಂಥ ಆದೇಶನ ಸಾರ್ವಜನಿಕ ಪತ್ರಿಕೆಗಳಲ್ಲಿ ಸಾರ್ವಜನಿಕ ಪಬ್ಲಿಕ್ ಬಿಡಿ ಅಬ್ಜೆಕ್ಷನ್ ಕಾಲ್ ಮಾಡ್ದಲೇ ಮಾಡಿದ್ದಾರೆ. ಫಸ್ಟ್ ಅವ್ರ ಮೇಲೆ ಆಕ್ಷನ್ ಆಗಬೇಕು ಅಂತ ಕೇಳ್ತಾ ನ್ಯಾಯ ಒದಗಿಸ್ಕೊಡ್ಬೇಕು ಅಂತ ಹೇಳಿ ನಿಮ್ಮ
ರಾಜಕೀಯ ಪಟ್ಟಭದ್ರರು ಒಂದು ಕಡೆ, ಅಧಿಕಾರದ ಪಟ್ಟಭದ್ರರು ಒಂದು ಕಡೆ, ಅವರ ವೈಯಕ್ತಿಕ ಹಿತಾಸಕ್ತಿಗಾಗಿ ಚುನಾವಣೆ ಮತ್ತು ಅವರ ಒಂದು ಅಧಿಕಾರ ಉಳಿಸ್ಕೊಳ್ಳೋದಕ್ಕೆ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ಯಾರಿಗೂ ಅರ್ಥ ಆಗದೆ ಇರೋ ರೀತಿ ಅವರು ಬಿಂದುನ ಗುರುತಿಸಿದ್ದಾರೆ. ಅವರು ನೋಡಿದ ತಕ್ಷಣ ನಮ್ಗೆ ಯಾರಿಗೂ ಸಾಮಾನ್ಯವಾಗಿ ಅರ್ಥ ಆಗಲ್ಲ. ಹಾಗಾಗಿ ಇವತ್ತು ಹಳ್ಳಿಯಲ್ಲಿ ಉತ್ತು ಬಿತ್ತು ರಾಜಕಾರಣ ಮಾಡಿನೋ, ಉತ್ತು ಬಿತ್ತು ವ್ಯಾಪಾರ ಮಾಡಿನೋ, ಅಥವಾ ಏನೋ ಮಠಾಧಿಪತಿಗಳಾಗಿದ್ದಾರಲ್ಲ, ಅವ್ರಿಗೂ ಇದು ಅರ್ಥ ಆಗದೆ ಇರೋದ್ರಿಂದ ಅವ್ರು ಬೀದಿಗೆ ಬಂದಿಲ್ಲ. ನಾವು ಅಲ್ಲಿ ಕಾಲ್ನಡಿಗೆ ಮಾಡಿ ಅವ್ರಿಗೆ ಅರ್ಥ ಮಾಡಿಸಿ ಅವ್ರ ಮುಖಾಂತರ ಇವತ್ತು ಸರ್ಕಾರದ ಮೇಲೆ ನಾವು ಪ್ರಭಾವ ಬೀರಲಿಕ್ಕೆ ಮುಂದಿನ ದಿವಸಗಳಲ್ಲಿ ಹಂತ ಹಂತವಾಗಿ ಹೋರಾಟಗಳನ್ನ ರೂಪಿಸ್ತೀವಿ.
ದಯವಿಟ್ಟು ಇದನ್ನು ಆದಷ್ಟು ಬೇಗ ಸರಿಪಡಿಸಿ ಮುಂದಿನ ದಿನಗಳಲ್ಲಿ ಬರ್ತಾ ಇರತಕ್ಕಂಥ ಏನು ನೋಟಿಫಿಕೇಶನ್ ಆಗ್ತಾ ಇದೆ ಅದರಲ್ಲಿ ಇನ್ವಾಲ್ವ್ ಮಾಡಬೇಕು ಅಂತ ಈ ಮೂಲಕ ಕೇಳ್ಕೊಳ್ತೀವಿ.
ಸಾಮಾನ್ಯ ಜ್ಞಾನ ಇಲ್ಲದಿದ್ರೆ ಏನಾಗುತ್ತೆ? ಇದೊಂದು ಉದಾಹರಣೆ. ಸನ್ಮಾನ್ಯ ಶ್ರೀ ಬಸವರಾಜ್ ಬೊಮ್ಮಾಯಿ ಅವರು ಅಧಿಕಾರಿಗಳ ಚಿತಾವಣೆ ಆಗಿದೆ ಗೊತ್ತಿಲ್ಲ, ಇದಂತೂ ತಪ್ಪು ಸರ್, ನಾವು ಇದನ್ನ ಖಂಡಿಸ್ತೀವಿ. ಬಸವರಾಜ ಬೊಮ್ಮಾಯಿ ಅವರ ಕಾಲದಲ್ಲಿ ಆದಂತಹ ಆದೇಶನ ನಾವು ಪೂರ್ತಿಯಾಗಿ ಖಂಡಿಸ್ತೀವಿ.
ಮಧುರಂ ನಯನಂ ಮಧುರಂ.